ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನಾವು ಲಾಸ್ಟ್ ಕ್ಲಾಸಲ್ಲಿ ಸಾಮಾನ್ಯ ಕನ್ನಡಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಮತ್ತು ಅದರದ್ದು ಆನ್ಸರು ಮತ್ತು ವಿತ್ ಎಕ್ಸ್ಪ್ಲನೇಷನ್ ನಾವು ನೋಡ್ತಾ ಇದ್ವಿ. ಟೋಟಲಾಗಿ 15 ಕ್ವಶನ್ಸ್ನ ಮತ್ತು ಆನ್ಸರ್ಸ್ನ ನಾವು ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ವಿ. ಹಾಗಾದರೆ ಅದರ ಮುಂದುವರೆದ ಭಾಗ ಈ ವಿಡಿಯೋದಲ್ಲಿ ನಾವು ಮುಂದೆ ನೆಕ್ಸ್ಟ್ ಕ್ವಶನ್ನ ನೋಡಿಕೊಂಡು ಹೋಗೋಣ. ನೆಕ್ಸ್ಟ್ ಕ್ವಶನ್ನು, ಅಕ್ಕರ ಇದರ ತತ್ಸಮ ರೂಪ. ಅಂದರೆ ಅಕ್ಕರ ಇದು ಯಾವುದಿದು? ಇದು ತದ್ಭವ. ಇದರದ್ದು ತತ್ಸಮ ರೂಪ ಯಾವುದಪ್ಪ ಅಂತ ಅವ್ರು ಇವಾಗ ನಮ್ಗೆ ಕೇಳಿದ್ದಾರೆ. ಹಾಗೆ ಆಪ್ಷನ್ ಕೊಟ್ಟಿದ್ದಾರೆ, ಅಕ್ಕರೆ, ಪ್ರೀತಿ, ಅಕ್ಷರ, ಆಕಾರ. ಹಾಗಾದರೆ ಇದು ಅಕ್ಕರ ಇದರ ತತ್ಸಮ ರೂಪ ಯಾವುದಪ್ಪ ಅಂದ್ರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 3 ಅಕ್ಷರ. ಅಕ್ಕರ, ಅಕ್ಷರ. ನೆಕ್ಸ್ಟ್ ಕ್ವಶನ್ನು, ಕರಗದಿದ್ದರೆ ಇದನ್ನು ಬಿಡಿಸಿ ಬರೆದರೆ. ನೋಡ್ರಿಲ್ಲ, ಇಲ್ಲೊಂದು ವರ್ಡ್ ಕೊಟ್ಟಾರ, ಕರಗದಿದ್ದರೆ. ಇದನ್ನು ನಾವೇನು ಮಾಡಬೇಕು? ಬಿಡಿಸಿ ಬರಿಬೇಕು. ಹಾಗೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಆಪ್ಷನ್ 1 ಕರಗಿ ಅಧಿಕ್ ಇದ್ದರೆ, 2 ಕರಗದೆ ಅಧಿಕ್ ಇದ್ದರೆ, 3 ಕರಗ ಅಧಿಕ್ ಇದ್ದರೆ, 4 ಕರಗಿದ್ದು ಅಧಿಕ್ ಇದ್ದರೆ. ಹಾಗಾದ್ರಲ್ಲಿ ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಇದನ್ನು ಬಿಡಿಸಿ ಬರೆದಾಗ ಕರಗದಿದ್ದರೆ. ಇದನ್ನು ಬಿಡಿಸಿ ಬರೆದಾಗ ನಾವು ಯಾವ ರೀತಿ ಬರಿತೀವಪ್ಪ ಅಂದ್ರೆ ಕರಗದೆ ಅಧಿಕ್ ಇದ್ದರೆ, ಆಪ್ಷನ್ 2 ಇದಕ್ಕೆ ಸರಿಯಾದಂಥ ಉತ್ತರ, ಕರಗದೆ ಅಧಿಕ್ ಇದ್ದರೆ. ಹಾಗಾದರೆ ಇದು ಯಾವ ಸಂಧಿಯಪ್ಪ ಅಂತಂದರೆ ಇದು ಲೋಪಸಂಧಿ. ನೋಡ್ರಿ, ಕರಗದೆ ಎ, ಇಲ್ಲಿ ದೇ ಒಳಗೆ ಎ ಅದ, ಇಲ್ಲಿ ಇ ಅದ. ಹಾಗಾದರೆ ಇಲ್ಲೇನಾಯಿತು? ಪೂರ್ವಪದ ಕರಗದೆ ಇದರಲ್ಲಿ ಕೊನೆ ಸ್ವರ ಎಗೆ ಎದುರಾಗಿ ಈ ಸ್ವರ ಬಂತು. ಅಲ್ಲಿ ಸಂಧಿ ಆಗುವಾಗ ಏನಾಯ್ತು? ಎ ಲೋಪ ಆಯ್ತು. ಲೋಪ ಆಗಿ ಇಲ್ಲಿ ಏನಾಯ್ತು? ಈ ಪ್ರಧಾನವಾಯಿತು. ಈ ಕರಗದಿದ್ದರೆ. ಅದಕ್ಕಿದೇನಪ್ಪ ಅಂದ್ರೆ ಇದು ಲೋಪಸಂಧಿಗೆ ಒಂದು ಉದಾಹರಣೆ. ನೆಕ್ಸ್ಟ್ ಕ್ವಶನ್ನು, ವಿದ್ಯುತ್ ಶಕ್ತಿ ಇದನ್ನು ಬಿಡಿಸಿದರೆ. ಲಾಸ್ಟ್ ಕ್ವಶನ್ ನೋಡಿದ್ವಲ್ಲ, ಬಿಡಿಸಿ ಬರೆಯೋದು. ಅದೇ ರೀತಿ ಕೂಡ ಈ ವಿದ್ಯುತ್ ಶಕ್ತಿಯನ್ನು ಬಿಡಿಸಿ ಬರೆದರೆ ನಾವು ಯಾವ ರೀತಿ ಬರಿತೀವಿ ಅಂತ ಇಲ್ಲಿ ಕೇಳಿದ್ದಾರೆ. ಫಸ್ಟ್ ಒನ್ನು ವಿದ್ಯುತ್ತು ಅಧಿಕ್ ಶಕ್ತಿ, ಸೆಕೆಂಡ್ ಒನ್ ವಿದ್ಯುತ್ ಅಧಿಕ್ ಶಕ್ತಿ, ಥರ್ಡ್ ವಿದ್ಯುತ್ ಅಧಿಕ್ ಶಕ್ತಿ, ಫೋರ್ತ್ ವಿದ್ಯುತ್ ಅಧಿಕ್ ಶಕ್ತಿ. ಹಾಗಾದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ 2 ವಿದ್ಯುತ್ ಅಧಿಕ್ ಶಕ್ತಿ, ವಿದ್ಯುತ್ ಶಕ್ತಿ. ಓಕೆ, ಹಾಗಾದರೆ ಇದು ಯಾವ ಸಂಧಿಯಪ್ಪ ಅಂತಂದರೆ ಇದು ಚುತ್ವ ಸಂಧಿಗೆ ಇದೊಂದು ಉದಾಹರಣೆ ಆಗಿದೆ. ಹೆಂಗಪ್ಪ ಅಂದ್ರೆ ಈಗ ಪೂರ್ವ ಪದದ ಅಂತ್ಯದಲ್ಲಿ ಅನುನಾಸಿಕವಲ್ಲದ ವರ್ಗೀಯ ವ್ಯಂಜನಕ್ಕೆ ಪರವಾದ ಶಕಾರಕ್ಕೆ ಚಕಾರ ಆದೇಶವಾಗಿ ಬರ್ತದೆ. ಅದಕ್ಕೆ ನಾವೇನಂತೀವಿ, ಇದಕ್ಕೆ ಚುತ್ವ ಸಂಧಿ ಅಂತ ಕರಿತೀವಿ. ನೋಡ್ರಿ, ವಿದ್ಯುತ್ ಅಧಿಕ್ ಶಕ್ತಿ, ಇಲ್ಲಿ ಎರಡು ಸೇರಿ ಕೂಡಿಸಿ ಬರೆದ್ರೆ ಏನಾಗುತ್ತೆ? ವಿದ್ಯುತ್ ಶಕ್ತಿ ಆಗುತ್ತೆ. ಇದನ್ನು ಬಿಡಿಸಿ ಬರೆದ್ರೆ ಏನಾಗುತ್ತೆ? ವಿದ್ಯುತ್ ಅಧಿಕ್ ಶಕ್ತಿ ಅಂತ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಸದ್ಭಾವನೆ ಈ ಪದವನ್ನು ಬಿಡಿಸಿದರೆ, ಇದು ಕೂಡ ಸೇಮ್. ಯಾವ ರೀತಿ ಬಿಡಿಸ್ಬೇಕಪ್ಪ ಅಂದ್ರೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಇದರಲ್ಲಿ ಯಾವ ಸರಿಯಾದಂಥದ್ದು ಅಂತ ನಾವು ಈಗ ಹೇಳಬೇಕು. ಫಸ್ಟ್ ಒನ್ ಸದ್ ಅಧಿಕ್ ಭಾವನೆ, ಸೆಕೆಂಡ್ ಒನ್ ಸದ್ ಅಧಿಕ್ ಭಾವನೆ, ಥರ್ಡ್ ಒನ್ ಸತ್ ಅಧಿಕ್ ಭಾವನೆ, ಫೋರ್ತ್ ಒನ್ ಸದ್ಭಾ ಅಧಿಕ್ ವನೆ. ಇವು ಆಪ್ಷನ್ಸ್. ಹಾಗಾದರೆ ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಸತ್ ಅಧಿಕ್ ಭಾವನೆ, ಆಪ್ಷನ್ 3 ಸತ್ ಅಧಿಕ್ ಭಾವನೆ ಸದ್ಭಾವನೆ ಆಗುತ್ತೆ. ಇದು ಯಾವ ಸಂಧಿಯಪ್ಪ ಅಂತಂದ್ರೆ ಇದು ಜಸ್ತ್ವ ಸಂಧಿಗೆ ಒಂದು ಉದಾಹರಣೆ. ಹಾಗಾದರೆ ಜಸ್ತ್ವ ಸಂಧಿ ಅಂದರೆ ಏನಪ್ಪ ಅಂದ್ರೆ ಪೂರ್ವ ಪದದ ಅಂತ್ಯದಲ್ಲಿರುವ ಕ, ಚ, ಟ, ತ, ಪ ಇವುಗಳಿಗೆ ಎದುರಾಗಿ ಅನುನಾಸಿಕ ವರ್ಣಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ವರ್ಣ ಎದುರಾದರೂ ಸಂಧಿಯಾಗುವಾಗ ವರ್ಗದ ಪ್ರಥಮಾಕ್ಷರಗಳ ಸ್ಥಾನದಲ್ಲಿ ವರ್ಗದ ತೃತೀಯಾಕ್ಷರಗಳಾದ ಗ, ಜ, ಡ, ದ, ಬಗಳು ಆದೇಶವಾಗಿ ಬರುವುದಕ್ಕೆ ನಾವೇನಂತೀವಿ, ಇಲ್ಲಿ ಜಸ್ತ್ವ ಸಂಧಿ ಅಂತ ಕರಿತೀವಿ. ನೋಡ್ರಿ, ಸತ್ ತ ಕ ತ ಇಲ್ಲಿ ಭಾವನೆ, ಇಲ್ಲಿ ತಕ್ಕೆ ಏನಾಗಿದೆ, ಇಲ್ಲಿ ದ ಏನಾಗಿದೆ, ಆದೇಶವಾಗಿ ಬಂದಿದೆ. ಸದ್ಭಾವನೆ. ಓಕೆ, ನೆಕ್ಸ್ಟ್ ಕ್ವಶನ್ನು, ಧುರ ಇದರ ಅರ್ಥ. ಅಂದರೆ ಈ ಧುರ ಈ ಪದದ ಅರ್ಥವನ್ನು ಇಲ್ಲಿ ಅವರು ಕೇಳಿದ್ದಾರೆ. ಇದರ ಆಪ್ಷನ್ ಇದಾವಿಲ್ಲ. ಆಪ್ಷನ್ 1 ದೂರ, 2 ಯುದ್ಧ, 3 ದುಷ್ಟ, 4 ದುರಳ. ಹಾಗಾದರೆ ಇಲ್ಲಿ ಧುರ ಈ ಪದದ ಇದರ ಅರ್ಥ ಏನಪ್ಪ ಅಂತಂದರೆ ಯುದ್ಧ ಅಂತ. ಆಪ್ಷನ್ 2 ಯುದ್ಧ ಇದಕ್ಕೆ ಸರಿಯಾದಂಥ ಉತ್ತರ. ದುರ ಅಂದರೆ ಇನ್ನೊಂದು ಕಾಳಗ ಅಂತ ಕರಿತೀವಿ, ಕಾಳಗ, ಯುದ್ಧ ಇದರ ಅರ್ಥವನ್ನು ಕೊಡ್ತಾರೆ. ನೆಕ್ಸ್ಟ್ ಕ್ವಶನ್ನು, ತೃಣ ಅಂದರೆ ತೃಣ ಎಂದರೆ, ಅಂದರೆ ಈ ತೃಣ ಎಂಬ ಪದದ ಅರ್ಥ ಏನು ಅಂತ ಇಲ್ಲಿ ಅವರು ಕೇಳಿದ್ದಾರೆ. ಇದರ ಆಪ್ಷನ್ನು 1 ಕಲ್ಲು, 2 ಚೂರ್ಣ, 3 ತರುಣ, 4 ಹುಲ್ಲು. ಹಾಗಾದರೆ ಈ ತೃಣ ಎಂಬ ಪದದ ಅರ್ಥ ಏನಪ್ಪ ಅಂದರೆ ಇಲ್ಲಿ ಆಪ್ಷನ್ 4 ಹುಲ್ಲು ಅಂತ ಇದಕ್ಕೆ ಅರ್ಥವನ್ನು ಕೊಡ್ತದೆ.
ಇದು ನೆಕ್ಸ್ಟ್ ಕ್ವಶನ್ನು, ಪಥ ಇದರ ಸಮಾನಾರ್ಥಕಗಳು. ಅಂದರೆ ಪಥ ಅಂದರೆ ಏನು ಅಂತ ಇಲ್ಲಿ ಕೇಳಿದರೆ ಅದಕ್ಕೆ ಸಮಾನವಾಗಿ ಅರ್ಥವನ್ನು ಕೊಡ್ತಕ್ಕಂಥ ಪದಗಳು ಯಾವುವು ಅಂತ ಇಲ್ಲಿ ಅವರು ಕೇಳಿದ್ದಾರೆ. ಹಾಗಾದರೆ ಆಪ್ಷನ್ 1 ಮಾರ್ಗ ಪರಿಧಿ, 2 ಮಾರ್ಗ ದಾರಿ, 3 ಹಾದಿ ಹಾದಿ, 4 ರಸ್ತೆ ರೋಡು ಅಂತ ಇಲ್ಲಿ ಅವರು ಆಪ್ಷನ್ ಕೊಟ್ಟಿದ್ದಾರೆ. ಹಾಗಾದರೆ ಪಥ ಇದರ ಸಮಾನಾರ್ಥಕ ಪದಗಳು ಯಾವಪ್ಪ ಅಂದ್ರೆ ಆಪ್ಷನ್ 2 ಇದಕ್ಕೆ ಸರಿಯಾದಂಥ ಉತ್ತರ, ಮಾರ್ಗ ಮತ್ತು ದಾರಿ. ಪಥ ಅಂದರೆ ಮಾರ್ಗ ಮತ್ತು ದಾರಿ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಅಂತೆ ಅದಿಕ್ ಆಗದು ಇದನ್ನು ಸೇರಿಸಿ ಬರೆದರೆ. ಹಾಗಾದರೆ ನಾವು ಸ್ಟಾರ್ಟಿಂಗಲ್ಲಿ ನೋಡಿದ್ವಿ, ಅಂದರೆ ಬಿಡಿಸಿ ಬರೆದರೆ ಯಾವ ರೀತಿ ನಾವು ಬರಿಬೇಕಂತ ನಾವು ಸ್ಟಾರ್ಟಿಂಗ್ ಕ್ವಶನ್ಸಲ್ಲಿ ನೋಡಿದ್ವಿ. ಇಲ್ಲಿ ಏನಿದೆಪ್ಪ ಅಂದ್ರೆ ಇದು ಸೇರಿಸಿ ಬರೆಯೋದು. ಇಲ್ಲಿ ಅವರು ಬಿಡಿಸಿ ಕೊಟ್ಟಿರ್ತಾರೆ, ಅದನ್ನು ನಾವು ಸೇರಿಸಿ ಬರೆದಾಗ ಅದು ಏನಾಗುತ್ತೆ ಅಂತ ನಾವಿಲ್ಲಿ ಆನ್ಸರ್ನ ಹೇಳಬೇಕು. ಇದು ಇಲ್ಲಿ ಕ್ವಶನ್ ಇದೆ, ಅಂತೆ ಅದಿಕ್ ಆಗದು ಇದನ್ನು ಸೇರಿಸಿ ಬರೆದರೆ. ಹಾಗಾದರೆ ಆಪ್ಷನ್ ಇದೆ ಇಲ್ಲಿ 1 ಅಂತೆಗದು, 2 ಅಂತಗದು, 3 ಅಂತಾಗದು, 4 ಅಂತೇಗದು. ಹಾಗಾದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ಅಂತೆ ಅದಿಕ್ ಆಗದು ಇದನ್ನು ಸೇರಿಸಿ ಬರೆದರೆ ಅಂತಾಗದು. ಆಪ್ಷನ್ 3 ಅಂತಾಗದು ಇದಕ್ಕೆ ಸರಿಯಾದಂಥ ಉತ್ತರ. ಹಾಗಾದರೆ ಇದು ಯಾವ ಸಂಧಿಪ್ಪ ಅಂತಂದ್ರೆ ಇದು ಲೋಪಸಂಧಿಗೆ ಉದಾಹರಣೆ. ನೋಡ್ರಿ ಇಲ್ಲಿ ಅಂತೆ ಎ ತೇದಲ್ಲಿರ್ತಕ್ಕಂಥ ಎ ಇಲ್ಲಿ ಲೋಪವಾಗಿ ಇಲ್ಲಿ ಪ್ರಧಾನವಾಗಿ ಆ ಇಲ್ಲಿ ಪ್ರಧಾನವಾಗಿ ಬರ್ತದೆ, ಅದಕ್ಕೆ ಅಂತಾಗದು. ನೆಕ್ಸ್ಟ್ ಕ್ವಶನ್ನು, ಹಸು ಪದದ ಸಮಾನಾರ್ಥಕಗಳು. ಈ ಹಸು ಅನ್ನೋ ಪದಕ್ಕೆ ಸಮಾನವಾಗಿ ಅರ್ಥವನ್ನು ಕೊಡ್ತಕ್ಕಂಥ ಇಲ್ಲಿ ಪದಗಳು ಯಾವುವು ಅಂತ ಅವರು ಕೇಳಿದ್ದಾರೆ. ಅದರ ಆಪ್ಷನ್ ಇದೆ. ಆಪ್ಷನ್ 1 ಪ್ರಾಣ ಜೀವ, 2 ಆಕಳು ಹಸು, 3 ಹಸು ಪ್ರಾಣ, 4 ಹಸು ದನ. ಹಾಗಾದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ಹಸು. ಈ ಪದದ ಸಮಾನಾರ್ಥಕಗಳು ಯಾವಪ್ಪ ಅಂದ್ರೆ ಪ್ರಾಣ ಮತ್ತು ಜೀವ. ಪ್ರಾಣ ಜೀವ ಇವು ಈ ಹಸು ಎಂಬ ಪದಕ್ಕೆ ಸಮಾನವಾಗಿ ಅರ್ಥವನ್ನು ಕೊಡ್ತಕ್ಕಂಥ ಪದಗಳು ಆಗಿವೆ. ನೆಕ್ಸ್ಟ್ ಕ್ವಶನ್ನು, ಇವರು ರತ್ನತ್ರಯರು. ಇವರು ರತ್ನತ್ರಯರು. ಹಾಗಾದರೆ ಇಲ್ಲಿ ಒಂದು 4 ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ರತ್ನತ್ರಯರು ಅಂತ ನಾವು ಯಾರನ್ನು ಕರಿತೀವಿ ಅಂತ ಇಲ್ಲಿ ಕೇಳಿದ್ದಾರೆ. ಹಾಗಾದರೆ ಆಪ್ಷನ್ನು 1 ಪಂಪ ರನ್ನ ಜನ್ನ, 2 ಹರಿಹರ ಪಂಪ ಜನ್ನ, 3 ಪಂಪ ಪೊನ್ನ ರನ್ನ, 4 ನಾಗಚಂದ್ರ ನಾಗವರ್ಮ ನಾಗದೇವ. ಹಾಗಾದರೆ ನಾವು ಕನ್ನಡದ ರತ್ನತ್ರಯರು ಅಂತ ಕರಿತೀವಿ. ಅದು ಯಾರನ್ನಪ್ಪ ಅಂದ್ರೆ ಆಪ್ಷನ್ 3, ಪಂಪ, ಪೊನ್ನ, ರನ್ನ. ಈ ಮೂರು ಜನರನ್ನು ನಾವು ರತ್ನತ್ರಯರು ಅಂತ ನಾವು ಕರಿತೀವಿ. ಹಾಗಾದರೆ ಕನ್ನಡದ ಕವಿ ಚಕ್ರವರ್ತಿಗಳು ಅಂತ ಬರ್ತಾರೆ. ಯಾರಪ್ಪ ಅಂದ್ರೆ ಪೊನ್ನ, ರನ್ನ, ಜನ್ನ. ಪೊನ್ನ, ರನ್ನ, ಜನ್ನ ಈ ಮೂವರನ್ನು ನಾವೇನಂತ ಕರಿತೀವಿ? ಕನ್ನಡದ ಕವಿ ಚಕ್ರವರ್ತಿಗಳಂತ ಕರಿತೀವಿ. ರತ್ನತ್ರಯರು ಯಾರಪ್ಪ ಅಂದ್ರೆ ಪಂಪ, ಪೊನ್ನ, ರನ್ನ ಈ ಮೂರು ಜನ ನಾವು ಕನ್ನಡದ ರತ್ನತ್ರಯರು ಅಂತ ನಾವು ಕರಿತೀವಿ. ಇವತ್ತಿನ ಕ್ಲಾಸು ಇಲ್ಲಿಗೆ ಎಂಡ್ ಮಾಡೋಣ. ಇದಿಷ್ಟು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ ಇಲ್ಲಿಗೆ ಎಂಡ್ ಮಾಡೋಣ. ಎಲ್ಲರಿಗೂ ತುಂಬ ಧನ್ಯವಾದಗಳು.